ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಐದರಿಂದ ಆರು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳು ಅಂತಾನೆ ಹೇಳ್ಬೋದು. ಜೊತೆಗೆ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ನ್ಯೂಸ್ಗಳು. ಸೊ ನೋಡೋಣ, ಒಂದೊಂದಾಗಿ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನೋಡಿದ್ರೆ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ ನಿನ್ನೆ. ಸೊ ಭಾನುವಾರದ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಹದಿನಾಲ್ಕನೇ ತಾರೀಕು ಇದ್ರ ಮೇಲೆ ನಿಮ್ಮ ಗಮನ ಇರಲಿ ಅಂತ. ಸೊ ನಿನ್ನೆ ರಿಲೀಸ್ ಆಗಿದೆ, ಚೆನ್ನಾಗಿದೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೆ ಬಂದಿದೆ. ಇಲ್ಲೇ ನೋಡಬಹುದು, U S inflation falls to three year low, clearing the way for Fed to begin rate cuts ಅಥವಾ ಕಟಿಂಗ್ ರೇಟ್ಸ್. ಸೊ ನೋಡಬಹುದು, ತ್ರೀ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ಟೂ ಪಾಯಿಂಟ್ ನೈನ್ ಪರ್ಸೆಂಟ್. ಹಾಗೆ ಜೂನಲ್ಲೂ ಕೂಡ ತ್ರೀ ಪರ್ಸೆಂಟ್ ಬಂದಿತ್ತು, ಈಗ ತ್ರೀ ಪರ್ಸೆಂಟ್ ಗಿಂತ ಕಡಿಮೆ ಬಂದಿದೆ. ಖಂಡಿತ ಇದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಹೌದು. ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿದೆ ಇವತ್ತು. ಸೊ ಹಾಗಾಗಿ ಆ ಡೇಟಾ ಕೂಡ ರಿಲೀಸ್ ಆದ್ಮೇಲೆ ನಾನು ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡ್ತೀನಿ. ಇದರಲ್ಲಿ ಬ್ರೀಫ್ ಆಗಿ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಡೇಟಾ ರಿಲೀಸ್ ನ ನಂತರ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಟೂ ಫಾರ್ಟಿ ಟೂ ಪಾಯಿಂಟ್ಸ್ ಅಥವಾ zero point six one percent positive performance ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. ನಾಸ್ಡಾಕ್ ಅಲ್ಲಿ ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ. ರಿಲೀಸ್ ಆದ್ಮೇಲೆ ನೋಡಬಹುದು, ಒಳ್ಳೆ ರಿಕವರಿ ಕಂಡು ಬಂತು, ನಂತರ ಡೌನ್ ಆಗಿ ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನಾಸ್ಡಾಕ್ ಅಲ್ಲಿ ಅಂತ ಗ್ರೇಟ್ ರಿಯಾಕ್ಷನ್ ಏನಿಲ್ಲ, ಬಟ್ ಡೌ ಜೋನ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಇವತ್ತು ಇಂಪಾರ್ಟೆಂಟ್ ಡೇಟಾ ಬರೋದಿದೆ. ಅದೇನು ಅಂತಂದ್ರೆ, ಅದನ್ನು ಕೂಡ ಭಾನುವಾರದ ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೆ, ಯು ಎಸ್ ಎಂಪ್ಲಾಯ್ಮೆಂಟ್ ಅಥವಾ ವೀಕ್ಲಿ ಅನ್ಎಂಪ್ಲಾಯ್ಮೆಂಟ್ ಕ್ಲೈಮ್ಸ್ ಎಷ್ಟು ಬರುತ್ತೆ ಅನ್ನೋದು. ಸೊ ಅದು ಕೂಡ ಮಾರ್ಕೆಟ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡ್ತಾ ಇದೆ. ಹಾಗಾಗಿ ಅದು ಬಂದ ಮೇಲೆ ಡೀಟೇಲ್ ಆಗಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ನಂತರ ನಿನ್ನೆ ಮೆಟಲ್ ಅಂಡ್ ಮೈನಿಂಗ್ ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು. ಅದಕ್ಕೆ ಕಾರಣ ಏನು ಅಂತ ನಾವು ನೋಡಿದ್ರೆ, ನೀವು ಇಲ್ಲಿ ನೋಡಬಹುದು, metal mining stocks fall up to five percent after S C allow states to collect past tax. ಅಂದ್ರೆ ಈ ಕಂಪನಿಗಳು ಸ್ಟೇಟ್ ಗಳಿಗೆ ರಾಯಲ್ಟಿ ಪೇ ಮಾಡಬೇಕಿದೆ. ಅಂದ್ರೆ ಅಲ್ಲಿ ಮೈನಿಂಗ್ ಮಾಡೋದಕ್ಕೆ ಅಲ್ಲಿನ ನ್ಯಾಚುರಲ್ ರಿಸೋರ್ಸ್ ಅನ್ನ ಬಳಸ್ಕೊಳ್ಳೋದ್ರಿಂದ ಆ ಕಂಪನಿಗಳು ಆ ಸ್ಟೇಟ್ ಗಳಿಗೆ ರಾಯಲ್ಟಿ ಪೇ ಮಾಡಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ನಡೀತಾ ಇತ್ತು ಸುಪ್ರೀಂ ಕೋರ್ಟ್ ಅಲ್ಲಿ. ಹಾಗೆ ಈ ಕಂಪನಿಗಳು ಎರಡ್ ಸಾವಿರದ ಐದರಿಂದ ಕೂಡ ಡ್ಯೂ ಉಳಿಸ್ಕೊಂಡಿದ್ದಾವೆ. ಸೊ ಈಗ ಅದ್ರ ಬಗ್ಗೆ ಡಿಸಿಷನ್ ಬಂದಿದೆ ಸುಪ್ರೀಂ ಕೋರ್ಟ್ ಇಂದ. ಜೊತೆಗೆ ಸುಪ್ರೀಂ ಕೋರ್ಟ್ ಅಲೋ ಕೂಡ ಮಾಡಿದೆ ಸ್ಟೇಟ್ ಗಳಿಗೆ. ಹಾಗಾಗಿ ಇದು ಎಸ್ಪೆಷಲಿ ಸ್ಟೀಲ್ ಸೆಕ್ಟರ್ ನ ಸ್ಟಾಕ್ ಗಳಿಗೆ ಹಾಗೂ ಇನ್ನು ಇತರೆ ಮೈನಿಂಗ್ ಸೆಕ್ಟರ್ ನ ಸ್ಟಾಕ್ ಗಳಿಗೆ ನಿನ್ನೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಹಾಗಂತ ಎಲ್ಲಾ ಸ್ಟಾಕ್ಗಳಲ್ಲೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಏನಲ್ಲ, ಕೆಲವು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಕೆಲವು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ನೋಡಬಹುದು, major metal mining stocks including Tata Steel, N M D C, Vedanta, Hindustan Zinc and Coal India fell as much as five percent after Supreme Court allowed states to levy tax and royalty on minerals apart from central duties and also allowed states to collect past dues. ಅಂದ್ರೆ ಹಿಂದಿನ ಡ್ಯೂಸ್ ಏನಿದೆ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆರ್ಡರ್ ಮಾಡಿದೆ ಸುಪ್ರೀಂ ಕೋರ್ಟ್. ಇದು ಈ ಸ್ಟಾಕ್ ಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ನಿನ್ನೆ. ಹಾಗೆ ನೀವು ಇಲ್ಲಿ ನೋಡಬಹುದು, states can collect previous dues on royalty and tax on mineral bearing land from April first two thousand five. So April ಒಂದು ಎರಡ್ ಸಾವಿರದ ಐದರಿಂದ ಕೂಡ ಡ್ಯೂಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆರ್ಡರ್ ಮಾಡಿದೆ. ಅಂದ್ರೆ ಇದು ಸುಮಾರು ಲಕ್ಷ ಕೋಟಿಗಳಲ್ಲಿದೆ ಡ್ಯೂಸ್. ಎಲ್ಲ ಕಂಪನಿಗಳು ಕೂಡ ಸಾವಿರಾರು ಕೋಟಿ ಡ್ಯೂಸ್ ಅನ್ನ ಪೇ ಮಾಡಬೇಕಾಗಿದೆ. ಎಸ್ಪೆಷಲಿ ಸರ್ಕಾರಿ ಕಂಪನಿಗಳೇ ಅರೌಂಡ್ ಅರವತ್ತು ಸಾವಿರ ಕೋಟಿ ಡ್ಯೂಸ್ ಇದೆ ಅಂತ ಮಾಹಿತಿ ಇದೆ. ಸೊ ಇಲ್ಲಿ ನೋಡಬಹುದು, for P S Us alone the impact could be about sixty thousand crore. ಇದು ಈ ಸ್ಟಾಕ್ಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ. ಜೊತೆಗೆ ಟಾಟಾ ಸ್ಟೀಲ್ ಬಗ್ಗೆ ಒಂದು ನ್ಯೂಸ್ ಕೂಡ ಇದೆ, ನೋಡಬಹುದು. Tata Steel had said during the its Q one F Y twenty five results release that it has provisioned rupees seventeen thousand three hundred crore as contingent liability against claims by the state of Odisha should they apply retrospectively. ಹದಿನೇಳು ಸಾವಿರದ ಮುನ್ನೂರು ಕೋಟಿಯನ್ನ ಈಗಾಗಲೇ ಪ್ರಾವಿಷನಿಂಗ್ ಮಾಡಿಬಿಟ್ಟಿದೆ ಟಾಟಾ ಸ್ಟೀಲ್. ಅಂದ್ರೆ ಕಂಪನಿಗೆ ಈಗಾಗಲೇ ಐಡಿಯಾ ಇತ್ತು ಹಿಂಗ್ ಆಗ್ಬೋದು ಅಂತ. ಹಾಗಾಗಿ ಅದಕ್ಕೆ ಮುಂಚೆನೆ ಹದಿನೇಳು ಸಾವಿರದ ಮುನ್ನೂರು ಕೋಟಿ ಪ್ರಾವಿಷನಿಂಗ್ ಅನ್ನ ಮಾಡಿದೆ ಕೂಡ. ಸೊ ಬೇರೆ ಕಂಪನಿಗಳು ಮಾಡಿದವ ಇಲ್ವೋ ಗೊತ್ತಿಲ್ಲ, ಬಟ್ ಟಾಟಾ ಸ್ಟೀಲ್ ಅಂತೂ ಈಗಾಗಲೇ ಕ್ಯೂ ಒನ್ ರಿಸಲ್ಟ್ ಬಂದಾಗ ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗೆ ಇಲ್ಲಿ ಎಷ್ಟು ಪೇ ಮಾಡ್ಬೇಕಾಗುತ್ತೋ ಗೊತ್ತಿಲ್ಲ. ಇವರು ಹದಿನೇಳು ಸಾವಿರದ ಮುನ್ನೂರು ಕೋಟಿ ಮಾಡಿದ್ದಾರೆ, ಅದಕ್ಕಿಂತ ಜಾಸ್ತಿನೂ ಇರ್ಬೋದು ಅಥವಾ ಕಡಿಮೆನೂ ಕೂಡ ಇರ್ಬೋದು. ಇನ್ ಕೇಸ್ ಕಡಿಮೆ ಇದ್ರೆ ಈ ಹದಿನೇಳು ಸಾವಿರದ ಮುನ್ನೂರು ಕೋಟಿ ಏನು ಪ್ರಾವಿಷನಿಂಗ್ ಮಾಡಿದ್ದಾರೆ ಅದು ರಿವರ್ಸ್ ಆಗುತ್ತೆ. ಅಂದ್ರೆ ಎಷ್ಟು ಪೇ ಮಾಡ್ಬೇಕಾಗುತ್ತೋ ಅಷ್ಟು ಪೇ ಮಾಡ್ತಾರೆ, ಉಳಿದಿದ್ದನ್ನ ರಿವರ್ಸ್ ಪ್ರಾವಿಷನಿಂಗ್ ಮಾಡ್ತಾರೆ. ಇನ್ ಕೇಸ್ ಇನ್ನು ಎಕ್ಸ್ಟ್ರಾ ಅಡಿಷನಲ್ ಪೇ ಮಾಡ್ಬೇಕಂದ್ರೆ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಅದನ್ನು ಕೂಡ ಪ್ರಾವಿಷನಿಂಗ್ ಮಾಡ್ತಾರೆ ಅಷ್ಟೇ. ಸೊ ಇವರು ಕಾರಣಾಂತರಗಳಿಂದ ಡ್ಯೂಸ್ ಉಳಿಸ್ಕೊಂಡಿದ್ರು, ಅದೀಗ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ ಕಂಪನಿಗಳಿಗೆ. ಇನ್ ಕೇಸ್ ಎಲ್ಲ ಕೂಡ ಇದೇ ರೀತಿ ಅಂದ್ರೆ ಟಾಟಾ ಸ್ಟೀಲ್ ಅವರು ಹೇಗೆ ಪ್ರಾವಿಷನಿಂಗ್ ಮಾಡಿದ್ರೆ ಅದೇ ರೀತಿ ಮಾಡಿದ್ರೆ ಅಂತ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಮಾಡಿಲ್ಲ ಅಂತಂದ್ರೆ ಖಂಡಿತ ಮುಂದಿನ ದಿನಗಳ ರಿಸಲ್ಟ್ ಗಳಲ್ಲಿ ಪ್ರಾವಿಷನಿಂಗ್ ಮಾಡ್ತಾರೆ. ಆಗ ಕಂಪನಿಗಳ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಹಾಗೆ ನಾನಂತೂ ಈಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ಗಳ ಬಗ್ಗೆ ಮಾತಾಡಿದ್ದೀನಿ. ಎಸ್ಪೆಷಲಿ ಟಾಟಾ ಸ್ಟೀಲ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ. ಸೊ ನಾನು ಓವರ್ ಆಲ್ ಸ್ಟೀಲ್ ಇಂಡಸ್ಟ್ರಿಯನ್ನೇ ಅವಾಯ್ಡ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಯಾಕೆ ಅಂತ ನೋಡೋದಾದ್ರೆ ಇದೊಂದು ಇಂಟರ್ನ್ಯಾಷನಲ್ ಕಮಾಡಿಟಿ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕಮಾಡಿಟಿ ಪ್ರೈಸಸ್ ಇಂಪ್ಯಾಕ್ಟ್ ಆದಾಗೆಲ್ಲ ಕೂಡ ಈ ಸೆಕ್ಟರ್ ನ ಮೇಲೆ ಹೊಡೆತ ಬೀಳುತ್ತೆ. ಜೊತೆಗೆ ಸಪ್ಲೈ ಚೈನ್ ಇಂಪ್ಯಾಕ್ಟ್ ಆದ್ರೂ ಕೂಡ ಹೊಡೆತ ಬೀಳುತ್ತೆ. ಜೊತೆಗೆ ಸೈಕ್ಲಿಕಲ್ ಟೈಪ್ ಮೂವ್ಮೆಂಟ್ ಇರುತ್ತೆ ಈ ಸ್ಟಾಕ್ ಗಳಲ್ಲಿ. ಹಾಗಾಗಿ ನಾನು ಯೂಶಲಿ ಈ ಸೆಕ್ಟರ್ ನ ಅವಾಯ್ಡ್ ಮಾಡಿದ್ದೀನಿ. ಜೊತೆಗೆ ನಾನು ನನ್ನ ವಿಡಿಯೋಸ್ ಗಳಲ್ಲೂ ಕೂಡ ನಿಮ್ಗೆ ಆನ್ಸರ್ ಮಾಡಿದ್ದೀನಿ ತುಂಬಾ ಜನಕ್ಕೆ. ಇನ್ ಕೇಸ್ ನೀವು ಒಂದು ಉದಾಹರಣೆಯನ್ನ ತಗೊಳ್ಬೇಕು ಅಂತಂದ್ರೆ ಟಾಟಾ ಸ್ಟೀಲ್ ನ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಸೊ ನೀವು ಇಲ್ಲಿ ನೋಡಿ, ಈ ಚಾರ್ಟ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇಂತಹ ಕಂಪನಿಯಿಂದ ದೂರ ಇರಬೇಕು ಅಂತ. ಯಾಕಂದ್ರೆ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ, ಜೊತೆಗೆ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್. ಆ ವಾಲಟೈಲಿಟಿ ವರ್ಷಗಳ ಕಾಲ ಇರುತ್ತೆ. ಸೈಕ್ಲಿಕಲ್ ಮೂವ್ಮೆಂಟ್ಸ್ ಅಂದ್ರೆ ಇದೆ ನೋಡ್ಬೋದು ಇಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೇಳರವರೆಗೂ ತುಂಬಾ ಒಳ್ಳೆ performance, around two hundred percent ಎರಡು ವರ್ಷದಲ್ಲಿ.
ನಂತರ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ more than sixty percent down. ನಂತರ ಇಲ್ಲೂ ಕೂಡ ನೋಡಬಹುದು, ಇಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ಅಪ್ ಟು ಎರಡ್ ಸಾವಿರದ ಏಳರವರೆಗೂ, ನಂತರ ಡೌನ್ ಫಾಲ್, ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಎರಡ್ ಸಾವಿರದ ಒಂಬತ್ತು ಹತ್ತು, ಮತ್ತೆ ಡೌನ್ ಫಾಲ್. ಸೊ ಈ ರೀತಿ ಮೂವ್ ಆಗುವಂತ ಸ್ಟಾಕ್ ಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಪ್ರಯೋಜನ ಏನು? ಎಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕಾಗುತ್ತೆ? ಇಲ್ಲಿ ಕಂಪನಿ ಓಕೆ, ಟಾಟಾ ಗ್ರೂಪ್ ನ ಕಂಪನಿ, ಹಾಗಂತ ರಿಟರ್ನ್ಸ್ ಇಲ್ಲ ಅಂತಂದ್ರೆ ಅಂತ ಕಡೆ ಇನ್ವೆಸ್ಟ್ ಮಾಡಿ ನಾವು ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಯೂಶುವಲಿ ನಾನು ಅವಾಯ್ಡ್ ಮಾಡ್ತೀನಿ. ತುಂಬಾ ಜನ ಏನ್ ಮಾಡ್ತಾರೆ, ಇದನ್ನ ನೋಡ್ತಾರೆ, ನೂರ ನಲ್ವತ್ತಾರಲ್ವಾ, ಟ್ರೈ ಮಾಡೋಣ ಬಿಡು, ಒಂದ್ ನೂರು ಕ್ವಾಂಟಿಟಿ ತಗೊಳ್ಳೋಣ ಅಥವಾ ಐವತ್ತು ಕ್ವಾಂಟಿಟಿ ತಗೊಳ್ಳೋಣ, ಏನಾಗುತ್ತೆ ತುಂಬಾ ಜಾಸ್ತಿ ಇಲ್ಲ, ಈ ರೀತಿ ಯೋಚನೆ ಮಾಡ್ತಾರೆ. ನಾನು ಯಾವಾಗ್ಲೂ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ, ಪ್ರೈಸ್ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಇದನ್ನ ನೋಡ್ತಾರೆ, ಟಾಟಾ, ಸರಿ ಟಾಟಾ ಅಂತ ಇದೆ, ಟಾಟಾದ ಹಲವು ಕಂಪನಿಗಳಿದಾವೆ ಲಾಸ್ ಮೇಕಿಂಗ್ ಕಂಪನೀಸ್ ಈವನ್ ನಾವು. ಸೊ ನಾವು ಕಂಪನಿಯ ಬಿಸ್ನೆಸ್ ಅನ್ನ ಚೆಕ್ ಮಾಡಬೇಕು. ಕಂಪನಿಯ ಲಾಂಗ್ ಟರ್ಮ್ ಚಾರ್ಟ್ ಅನ್ನ ನೋಡಿದ್ರೆ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ. ಸೊ ಇಲ್ಲೇ ನೋಡಬಹುದು, ಫಸ್ಟ್ ಅಟೆಂಪ್ಟ್ ನಾನು ಟೆನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಕವರ್ ಮಾಡಿದ್ದೀನಿ. Fundamental Analysis ಮಾಡುವಾಗ ಯಾವ ಟೆನ್ ಪಾಯಿಂಟ್ಸ್ ಅನ್ನ ಫಾಲೋ ಮಾಡಬೇಕು ಅಂತ ನಾನು ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಈ ವಿಡಿಯೋದಲ್ಲೂ ಕೂಡ ಇರುತ್ತೆ, ಬೇಕಿದ್ರೆ ಹೋಗಿ ನೋಡ್ಕೊಳ್ಳಿ. ಅದರಲ್ಲಿ first point long term chart. In case ಇಲ್ಲಿ ನಿಮ್ಗೆ ಕಂಫರ್ಟಬಲ್ ಇಲ್ವಾ, ಅಲ್ಲೇ ಇಗ್ನೋರ್ ಮಾಡ್ಬಿಡ್ಬೋದು, ಟೈಮ್ ವೇಸ್ಟೇ ಆಗೋದಿಲ್ಲ ಆ ಸ್ಟಾಕ್ಗೆ. ಇನ್ ಕೇಸ್ ಆ ಪಾಯಿಂಟ್ಸ್ ಅನ್ನ ಸೀರಿಯಸ್ ಆಗಿ ಯಾರಾದ್ರೂ ಫಾಲೋ ಮಾಡ್ತಾರೆ ಅಂದ್ರೆ ಟಾಟಾ ಸ್ಟೀಲ್ಗೆ ಟೈಮ್ ವೇಸ್ಟ್ ಮಾಡೋದೇ ಇಲ್ಲ. ಯಾಕಂದ್ರೆ ಈ ಚಾರ್ಟ್ ಅನ್ನ ನೋಡಿದ ತಕ್ಷಣ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ ಬೇರೆ ಸ್ಟಾಕ್ಗಳ ಕಡೆ. ಹಾಗೆ ಸ್ಟೀಲ್ ಸೆಗ್ಮೆಂಟ್ ನ ನೀವು ಯಾವುದೇ ಕಂಪನಿಯನ್ನ ತಗೊಳ್ಳಿ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಈವನ್ ವೇದಾಂತ ತಗೊಳ್ಳಿ, ಅಲ್ಲೂ ಕೂಡ ಅಷ್ಟೇ. ಎನ್ ಎಂ ಡಿ ಸಿ ತಗೊಳ್ಳಿ, ಅದೇನೋ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಕಂಪನಿಗಳ ಒಳ್ಳೆ ಪರ್ಫಾರ್ಮೆನ್ಸ್ ಅದ್ರ ಮೇಲೆ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಮಾಡಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರಬಹುದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಅಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೀವು ಯಾವುದೇ ಸ್ಟೀಲ್ ಕಂಪನಿಯಲ್ಲೂ ಕೂಡ ಜನರೇಟ್ ಆಗಿಲ್ಲ. ಇದೇ ರೀತಿ ಸೀಸಾ ಟೈಪ್ ಅಲ್ಲೇ ಮೂವ್ ಆಗುತ್ತೆ. ನೋಡಿ, ವೇದಾಂತ ವೇದಾಂತ ಲಿಮಿಟೆಡ್ ಇದರ ಚಾರ್ಟ್ ಹೇಗಿದೆ. ಇಲ್ಲಿ ಏನ್ ಮಾಡ್ತೀರಿ, ಇನ್ವೆಸ್ಟ್ ಮಾಡಿ. ತುಂಬಾ ಜನ ಇಲ್ಲಂತೂ ಡಿವಿಡೆಂಡ್ ಈಲ್ಡ್ಗೋಸ್ಕರ ಇನ್ವೆಸ್ಟ್ ಮಾಡ್ತಾರೆ. ಸೊ ನಿಮ್ ಇಷ್ಟ, ನಾನಂತೂ ಆ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ನನ್ನ ಕ್ಯಾಪಿಟಲ್ ಗೇನ್ ತುಂಬಾನೇ ಇಂಪಾರ್ಟೆಂಟ್. ಡಿವಿಡೆಂಡ್ ಕೊಡ್ಲಿ ಬಿಡ್ಲಿ, ನಾನು ಇನ್ವೆಸ್ಟ್ ಮಾಡಿದ್ದು ಒಂದ್ ಲಕ್ಷ ಎರಡ್ ಲಕ್ಷ ಆಯ್ತಾ ಮೂರ್ ಲಕ್ಷ ಆಯ್ತಾ, ಅದು ನನಗೆ ಇಂಪಾರ್ಟೆಂಟ್. ಬಟ್ ಚಾರ್ಟ್ ಅಲ್ಲಿ ನೋಡಿ, ಸೈಕ್ಲಿಕಲ್ ಆಗಿ ಮೂವ್ ಆಗುತ್ತೆ ಈ ಸ್ಟಾಕ್ ಕೂಡ. ಹಾಗಾಗಿ ನಾನು ಇಂತಹ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತೀನಿ. ಎಸ್ಪೆಷಲಿ ವೇದಾಂತ ಅಂತೂ ಇನ್ನೂ ಜಾಸ್ತಿ ಅವಾಯ್ಡ್ ಮಾಡ್ತೀನಿ. ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್. ಸೊ ನನಗಂತೂ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ನಂಬಿಕೆ ಇಲ್ಲ, ಹಾಗಾಗಿ ನಾನು ಅವಾಯ್ಡ್ ಮಾಡ್ತೀನಿ. ಸೊ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಇಷ್ಟ, ಅದರಲ್ಲಿ ಏನು ತಪ್ಪಿದೆ ಅಂತ ಏನಿಲ್ಲ. ಸೊ ನಿಮ್ಮ ಅನಾಲಿಸಿಸ್ ಪ್ರಕಾರ ನಿಮ್ಗೆ ಇಲ್ಲಿ ಒಳ್ಳೆ ರಿಟರ್ನ್ಸ್ ಬರುತ್ತೆ ಅಂದ್ರೆ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಸೊ ಮೈನಿಂಗ್ ಸ್ಟಾಕ್ಗಳು ನಿನ್ನೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಕ್ಕೆ ಇದೇ ಕಾರಣ. ಸೊ ನೋಡೋಣ ನಾಳೆ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಈ ಸ್ಟಾಕ್ಗಳಲ್ಲಿ ಅಂತ. ಸೊ ನಂತರ ವೇದಾಂತಗೆ ಸಂಬಂಧಪಟ್ಟಂತ ಇನ್ನೊಂದು ನ್ಯೂಸ್ ಬಂದಿದೆ, ನೋಡಬಹುದು. Vedanta to sell three point three one percent stake in Hindustan Zinc. Hindustan Zinc ಕೂಡ ವೇದಾಂತ ಗ್ರೂಪ್ ನ ಕಂಪನಿ, ನಿಮಗೆ ಗೊತ್ತಿದೆ. ಕಂಪನಿ ಓ ಎಫ್ ಎಸ್ ಅನ್ನ ಅನೌನ್ಸ್ ಮಾಡಿದೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಯೂಶುವಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಓ ಎಫ್ ಎಸ್ ಅನೌನ್ಸ್ಮೆಂಟ್ ಗಳು ಬರೋದು, ಅದೇ ರೀತಿ ಬಂದಿದೆ. Stock price five seventy one trade ಆಗ್ತಿದೆ, ನೀವು ಇಲ್ಲಿ ನೋಡಬಹುದು. ನಿನ್ನೆ ಕ್ಲೋಸಿಂಗ್ ಅಂದ್ರೆ Hindustan Zinc share. So company offer ಮಾಡಿರೋದು ಓ ಎಫ್ ಎಸ್ ಅನ್ನ ನಾನೂರ ಎಂಬತ್ತಾರು ರೂಪಾಯಿಗೆ, four eighty six rupees per share O F S announce ಮಾಡಿದೆ. ಸೊ ನಾಳೆ ಇನ್ಸ್ಟಿಟ್ಯೂಷನ್ಸ್ಗೆ ಓಪನ್ ಇರುತ್ತೆ, ನಾಡಿದ್ದು ರಿಟೇಲ್ ಪೋರ್ಷನ್ ಓಪನ್ ಇರುತ್ತೆ.
ಇನ್ ಕೇಸ್ ನಿಮಗೆ ಇಂಟ್ರೆಸ್ಟ್ ಇದ್ರೆ ಅಪ್ಲೈ ಮಾಡಬಹುದು. ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಹಿಂದೂಸ್ತಾನ್ ಜಿಂಕ್ ಕೂಡ ಇದೇ ಸೆಗ್ಮೆಂಟ್ ಕೆಲಸ ಮಾಡುವಂತ ಕಂಪನಿ, ಅಂದ್ರೆ ಸ್ಟೀಲ್ ಸೆಗ್ಮೆಂಟ್. ಸೊ ನಾನಂತೂ ಅವಾಯ್ಡ್ ಮಾಡ್ತೀನಿ. ಜೊತೆಗೆ ವೇದಾಂತ ಗ್ರೂಪ್ ನ ಕಂಪನಿ, ವೇದಾಂತ ಗ್ರೂಪ್ ಬಗ್ಗೆ ನಾನೀಗಾಗಲೇ ಹೇಳಿದ್ದೀನಿ ನಾನು ಯಾಕೆ ಅವಾಯ್ಡ್ ಮಾಡ್ತೀನಿ ಅಂತ. ಬಟ್ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಬಹುದು. ಹಾಗೆ N S C closing price ಐನೂರ ಎಪ್ಪತ್ತಾರು ಇದೆ. ಐನೂರ ಎಂಬತ್ತಾರು ಅಂದ್ರೆ ಅರೌಂಡ್ ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಅಲ್ಲಿ ಓ ಎಫ್ ಎಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಬಹುಶಃ ನಾಳೆ ವೇದಾಂತ ಸಾರಿ ವೇದಾಂತ ಅಲ್ಲ ಹಿಂದೂಸ್ತಾನ್ ಜಿಂಕ್ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗುವಂತ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಡಿಸ್ಕೌಂಟ್ ಅಲ್ಲಿ ಕೊಟ್ಟಿರೋದ್ರಿಂದ. ಸೊ ನಂತರ ಇನ್ನೊಂದು ನ್ಯೂಸ್ಗೆ ಬರೋದಾದ್ರೆ ಡಿಮ್ಯಾಟ್ ಅಕೌಂಟ್ಸ್. ಇದು ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಅಲ್ಲ, ಯಾಕಂದ್ರೆ ಇಲ್ಲಿ ಎರಡು ಮೆನ್ಷನ್ ಮಾಡಿರುವಂತಹ ಕಂಪನೀಸ್ ಅನ್ಲಿಸ್ಟೆಡ್ ಕಂಪನೀಸ್, ಇವ್ಯಾವ ಲಿಸ್ಟ್ ಆಗಿರುವಂತವಲ್ಲ. Groww market share crosses twenty five percent, Zerodha continues to lose. Zerodha market share down ಆಗ್ತಿದೆ, ಗ್ರೋದ ಮಾರ್ಕೆಟ್ ಶೇರ್ ಜಾಸ್ತಿ ಆಗ್ತಿದೆ. ಸೊ ಟ್ವೆಂಟಿ ಫೈವ್ ಪರ್ಸೆಂಟ್ ಅನ್ನ ಕ್ರಾಸ್ ಮಾಡಿದೆ. ತುಂಬಾ ಜನ ಕೇಳ್ತಾ ಇರ್ತೀರಿ ಯಾವ್ದು ಬೆಟರ್ ಅಂತ. ಸೊ ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳೋದಾದ್ರೆ ಖಂಡಿತ ನಾನು ಎರಡು ಅಕೌಂಟ್ ಗಳನ್ನ ಬಳಸ್ತಿದ್ದೀನಿ, ಗ್ರೋನು ಬಳಸ್ತಾ ಇದ್ದೀನಿ, ಹಾಗೆ ಜೆರೋದಾ ಕೂಡ ಬಳಸ್ತಾ ಇದ್ದೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ನೀವು ಟ್ರೇಡಿಂಗ್ ಮಾಡ್ತೀರಿ ಅಂತಂದ್ರೆ ಜೆರೋದಾ ಬೆಟರ್. ಸೊ ಅದರಲ್ಲಿ ಕೆಲವೊಂದು ಸರ್ವಿಸಸ್ ಚೆನ್ನಾಗಿರುತ್ತೆ. ಬಟ್ ಬರೀ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ಗ್ರೋ ಬೆಟರ್. ಯಾಕಂದ್ರೆ ಕಂಪೇರ್ ಟು ಗ್ರೋ ಜೆರೋದಾದಲ್ಲಿ ಚಾರ್ಜಸ್ ಜಾಸ್ತಿ, ಮೇಂಟೆನೆನ್ಸ್ ಚಾರ್ಜಸ್ ಅದು ಇದು ಅಂತ ಸ್ವಲ್ಪ ಚಾರ್ಜಸ್ ತಗೊಳ್ತಾರೆ. ಸೊ ಹಾಗಾಗಿ ಇನ್ ಕೇಸ್ ನೀವು ಟ್ರೇಡ್ ಮಾಡ್ತೀರಿ ಅಂದ್ರೆ ಖಂಡಿತ ಜೆರೋದಾ ಬೆಟರ್ ಅಂತ ನನ್ಗನ್ಸುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಬಟ್ ನೀವು ಬೇರೆ ಯಾವ್ದಾದ್ರು ಬಳಸ್ತಾ ಇದ್ದು ಅದು ಚೆನ್ನಾಗಿದೆ ಅಂತಂದ್ರೆ ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಇನ್ ಕೇಸ್ ಬರೀ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂತಂದ್ರೆ ಗ್ರೋ ಬೆಟರ್ ಅನ್ಸುತ್ತೆ ಕಂಪೇರ್ ಟು ಜೆರೋದಾ. ಬಟ್ ಜೆರೋದಾ ಅವರು ತುಂಬಾನೇ ಅಪ್ಡೇಟ್ ಮಾಡ್ತಿರ್ತಾರೆ ಟೆಕ್ನಾಲಜಿನ, ಹಾಗಾಗಿ ಅವರ ಪ್ಲಾಟ್ಫಾರ್ಮ್ ಸ್ವಲ್ಪ ಗ್ಲಿಚಸ್ ಫ್ರೀ ಇರುತ್ತೆ ಅಂತಾನೆ ಹೇಳ್ಬೋದು ಬೇರೆ ಪ್ಲಾಟ್ಫಾರ್ಮ್ ಗಳಿಗೆ ಹೋಲಿಸಿದ್ರೆ. ಸೊ ನನ್ನ ಪ್ರಕಾರ ನನ್ನ ಒಪಿನಿಯನ್ ಇಷ್ಟೇ, ಟ್ರೇಡ್ ಮಾಡೋರಿಗೆ ಜೆರೋದಾ ಬೆಟರ್ ಅನ್ಸುತ್ತೆ, ಬರೀ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಗ್ರೋ ಬೆಟರ್ ಅನ್ಸುತ್ತೆ. ಹಾಗಂತ ಇನ್ ಕೇಸ್ ನೀವು ಜೆರೋದಾದಾಗ ಅಕೌಂಟ್ ಇದೆ ಅದನ್ನ ಕ್ಲೋಸ್ ಮಾಡಿ ಗ್ರೋ ನಲ್ಲಿ ಓಪನ್ ಮಾಡ್ತೀವಿ ಈ ತರ ಏನೆಲ್ಲ ಬೇಡ, ಇರೋ ಅಕೌಂಟ್ ಅನ್ನ ಕಂಟಿನ್ಯೂ ಮಾಡ್ಕೊಳ್ಳಿ ಅಷ್ಟೇ. ಇನ್ ಕೇಸ್ ಗ್ರೋ ಯೂಸ್ ಮಾಡ್ತಿದ್ರೆ ಗ್ರೋ ನಲ್ಲೇ ಕಂಟಿನ್ಯೂ ಮಾಡಬಹುದು, ಜೆರೋದಾ ಯೂಸ್ ಮಾಡ್ತಿದ್ರೆ ಅದನ್ನೇ ಕಂಟಿನ್ಯೂ ಮಾಡಬಹುದು. ಅದಕ್ಕಾಗಿ ಚೇಂಜ್ ಮಾಡುವಂತ ಅವಶ್ಯಕತೆ ಇಲ್ಲ ಅಥವಾ ಇನ್ನೊಂದು ಅಕೌಂಟ್ ಅನ್ನ ಬಳಸುವಂತ ಅವಶ್ಯಕತೆ ಇಲ್ಲ. ಅಕೌಂಟ್ಗಳು ಜಾಸ್ತಿ ಆದಷ್ಟು ನಮಗೆ ಬರ್ಡನ್ ಜಾಸ್ತಿ, ಅದು ಇದು ಚಾರ್ಜಸ್ ಇರುತ್ತೆ, ಆ ಬರ್ಡನ್ಸ್. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.